ಎಳ್ನೀರ್ ರೀ, ಎಳ್ನೀರ್, ಎಳ್ನೀರ್, ಎಳ್ನೀರ್ ರೀ, ಎಳ್ನೀರ್, ಎಳ್ನೀರ್.
ಹೆಂಗೈತಿ ಎಳ್ನೀರ್ ನೋಡು ಅಣ್ಣ. ಎ- ಎಳ್ನೀರ್ ಹೆಂಗಣ್ಣ?
ಅಣ್ಣ, ನೀವು ತಗೊಂಡ್ರ ನಲ್ವತ್ ರೂಪಾಯಿ ಆರ್ಸಿದ್ರ, ನಮ್ದ ಮೂವತ್ ರೂಪಾಯಿ ನಾವ್ ಕೊಡೋದಾದ್ರ.
ನೀವು ಕೊಡೋದ್ರ ಮೂವತ್ತ?
ಹಾ ಅಣ್ಣ.
ನಾವ್ ಕೊಡೋದ್ರ?
ನಲ್ವತ್ತನ.
ನಾವ್ ಆರ್ಸಿದ್ರ ನಲ್ವತ್ತ?
ಹೌದ್ ಹೌದಣ್ಣ, ನೀವ್ ಆರ್ಸಿದ್ರ ನಲ್ವತ್ತ.
ಎಲ್ಲ ಸಣ್ಣ ಅದಲ್ರಿ.
ಏ, ಎಳ್ನೀರ್ ಸಿಗಂಗಿಲ್ರಿ.
ಕಡಿಮೆ ಇದಾವ್ರಿ ಬೇರೆ ಕಡೆ ಎಲ್ಲ.
ಅಲ್ರಿ, ನೀವು ಒಂದ್ ಹೆಣ್ಣ ಆರ್ಸಕ್ ಹೋದ್ರ ಆ ನಮ್ನೆ ಆರಿಸ್ತೀರಿ, ಅದ್ರಾಗ ಎಳ್ನೀರ್ ಆರಿಸ್ತೀರಲ್ರಿ.
ನೀವು ಮತ್ತೆಲ್ಲ ಒಣಗೋಯ್ತಿ ನಿಮ್ದ ಅಲ್ಲ?
ಅಲ್ರಿ.
ಇದು ಎಳ್ನೀರು ಒಣಗೈತ್ರಿ.
ಚಲೋ ಅದಾವ್ರಿ. ಹಂಗ ನೀವ್ ಹಿಂಗ್ ಮಾತಾಡಿದ್ರ?
ಒಂದ್ ಯಾವ್ದೋ ಚೆನ್ನಾಗಿರೋ ನೀರ್ ಇದ್ದದ್ ಕೊಡಲ್ಲ ಎಳ್ನೀರ್.
ನೋಡ್ರಿ, ಯಾವ್ದ್ ಬೇಕು ನೀವು ಆರ್ಸ್ಕೊಂಡ್ರ ನಲ್ವತ್ ರೂಪಾಯಿ ನೋಡ್ರಿ.
ನಾವ್ ಆರ್ಸಂಗಿಲ್ರಿ, ನೀವ ನೋಡ್ ಕೊಡ್ಬೇಕ. ಚೆನ್ನಾಗಿದ್ರ ರೊಕ್ಕ, ಇಲ್ಲಾಂದ್ರ ಅದು ಇಲ್ಲ.
ಇಲ್ಲೈತ್ ಬರ್ರಿ.
ಸರ್.
ಮೂವತ್ತೈದ್ ರೂಪಾಯಿ ಕೊಡ್ರಿ.
ಏ, ಇಪ್ಪತ್ತೈದು ಕೊಡಂಗ್ ಕೊಡ್ಪ.
ಏ ಇಲ್ರಿ, ಲಾಸ್ಟ್ ಮೂವತ್ ರೂಪಾಯಿ ನೋಡ್ರಿ.
ಬ್ಯಾಡ ಬಿಡ್ರಿ.
ಅಲ್ರಿ, ಹೆಣ್ಣು ಆರ್ಸಕ್ ಹೋಗ್ತೀರಿ, ಅಲ್ಲಿ ನೋಡಿದ್ರ ಆ ನಮ್ನೆ ಅಡ್ಡಾಡ್ತೀರಿ.
ಅದು ಜೀವನ್ ಎಲ್ಲ ಒಣಗೈತಿ.
ಈಗ ನೋಡಿದ್ರ ಇದ ಹಿಂಗ್ ಮಾಡಿದ್ರ ಹೆಂಗ್? ತೋರಿ ತೋರಿ, ಒಂದ್ ನಲ್ವತ್ ರೂಪಾಯಿ ಕೊಟ್ಟು ತೋರಿ.
ಏ ಬ್ಯಾಡ್ರಪ್ಪ, ಬೇಡ.
ಬ್ಯಾಡ ತೋರಿ ಹಂಗಂದ್ರ.
ಬೇಡ ಬೇಡ.
ಇದು ನೋಡ.